ಕಂಡು ಕೇಳರಿಯದಂಥ ಬರ ಯಾವುದೇ ಫಸಲುಗಳು ರೈತರಿಗಾಗಿಲ್ಲ. ಈಗಾಗಲೇ ಕಬಿನಿ ಅಣೆಕಟ್ಟೆ ಈಗಾಗಲೇ ತುಂಬಿದೆ. ಕಬಿನಿ ಬಲ್ದಂಡೆ ನಾಲೆ ಮುಖಾಂತರ ಎಲ್ಲ ಕೆರೆಗಳನ್ನ ನೀರು ತುಂಬಿಸೋಂಥ ಕೆಲಸ ಮಾಡಬೇಕಾಗಿತ್ತು. ಇದುವರೆಗೆ ಆ ಕೆಲಸ ನಡೀತಾ ಇಲ್ಲ. ಮತ್ತು ರಾಂಪುರ ಹುಲ್ಲಳ್ಳಿ ನಾಲೆ ಮತ್ತು ನುವ್ವು ನಾಲೆಗಳ ಹೂಳನ್ನ ತೆಗಿಸಬೇಕಾಗಿತ್ತು, ಅದು ಕೂಡ ಕೆಲಸ ಮಾಡ್ತಾಯಿಲ್ಲ. ನೀರಾವರಿ ಇಲಾಖೆಯವರು ಜಾಣ ಮೌನ ಕುರುಡನ್ನ ಪ್ರದರ್ಶನ ಮಾಡ್ತಾ ಇರೋಂಥದ್ದು. ನೀರು ತುಂಬಿದಾಗ ಕೆರೆಗಳನ್ನ ತುಂಬಿಸ್ಕೊಂಡು ನಮ್ಮ ರೈತರನ್ನ ರಕ್ಷಣೆ ಮಾಡಬೇಕಾದಂಥ ನೀರಾವರಿ ಇಲಾಖೆ ಕಣ್ಮುಚ್ಚಿಕೊಂಡಿರೋಂಥದ್ದನ್ನು ನಾವು ಖಂಡನೆ ಮಾಡ್ತಾಯಿದ್ವಿ. ಮತ್ತು ನುಗು ಏತ ನೀರಾವರಿ ಯೋಜನೆ ನಂಜನಗೂಡು ತಾಲೂಕಿನ ಇದು ನಮ್ಮ ಹುಲ್ಲಳ್ಳಿ ಭಾಗದ ರೈತರ ಬಹು ನಿರೀಕ್ಷಿತ ಒಂದು ಯೋಜನೆ ಅದು. ಅದು ಅರ್ಧಕ್ಕೆ ನಿಂತಿರೋಂಥದ್ದು. ಈ ಕೂಡಲೇ ಅದನ್ನು ಮುಂದುವರಿಸಬೇಕು. ಮತ್ತು ಹುಲ್ಲಳ್ಳಿ ಭಾಗದ ಸಾಕಷ್ಟು ಕೆರೆಗಳಿಗೆ ಇದುವರೆಗೆ ನೀರು ತುಂಬಿಸೋಂಥ ಯೋಜನೆ ಏನಿದೆ ಅದು ಅರ್ಧಕ್ಕೆ ನಿಂತಿದೆ. ಸಾಕಷ್ಟು ಕೆರೆಗಳ ನೀರು ತುಂಬಿಸೋಂಥ ಕೆಲಸ ಆಗ್ತಾ ಇದೆ. ಈ ಕೂಡಲೇ ಅದನ್ನು ಕೂಡ ಚಾಲನೆ ಮಾಡಬೇಕು. ನಮ್ಮ ಶಾಸಕರು ಯುವಕರಿದ್ದೀರಿ, ನೀವು ಹಳ್ಳಹಳ್ಳಿಗಳಿಗೆ ಹೋಗಿ ಹಳ್ಳಿಗಳ ಸಮಸ್ಯೆಗಳನ್ನ ಪಟ್ಟಿ ಮಾಡ್ತಾಯಿದ್ದೀರಿ, ಸ್ವಾಗತ ಮಾಡ್ತೀವಿ. ಆದರೆ ನಿಮ್ಮ ಒಂದು 20 ಜನ 25 ಜನ ಏನು ಕಾರ್ಯಕರ್ತರಿರ್ತಾರೆ ಅವ್ರನ್ನೇ ಸುತ್ತ ಕುಣಿಸ್ಕೊಂಡು ಅವ್ರ ಸಮಸ್ಯೆ ಕೇಳೋದು ಅಷ್ಟೇ ಅಲ್ಲ, ನೀವು ನಿಜವಾಗಿ ರೈತರ ಬಳಿಗೆ ಹೋಗಿ ನಿಜವಾದ ಸಾಮಾನ್ಯ ರೈತರ ಸಮಸ್ಯೆನ ಕೇಳೋಂಥ ಕೆಲಸ ಮಾಡಬೇಕು. ಈಗಾಗಲೇ ಕಾಳು ಬಿತ್ತಿದ್ರು, ಕಾಳು ಎಲ್ಲ ಹೋಯ್ತು, ಮೊದಲು ಮಳೆ ಜಾಸ್ತಿ ಆಯಿತು, ಕಾಳು ಹೋಯ್ತು, ಸತ್ತೆ ಉಟ್ಕೊಂಡಿದೆ. ಈ ಕೂಡಲೇ ನಮ್ಮ ಶಾಸಕರು, ನಮ್ಮ ನಂಜನಗೂಡು ಶಾಸಕರು ಮತ್ತು HD ಕೋಟೆ ಶಾಸಕರು ಮತ್ತು ನಮ್ಮ ವರುಣ ಭಾಗದ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ರಾಂಪುರ ಹುಲ್ಲಳ್ಳಿ ನಾಲೆ ಮತ್ತು ಕಬಿನಿ ಬಲ್ದಂಡೆ ನಾಲೆ ಭಾಗದ ರೈತರನ್ನು ರಕ್ಷಣೆ ಮಾಡಬೇಕು ಅಂದರೆ ಈ ಕೂಡಲೇ ನೀರು ಹರಿಸುವಂಥ ಕೆಲಸ ಮಾಡಬೇಕು. ಮತ್ತು ಸಾಕಷ್ಟು ಕೆರೆಗಳು ಬತ್ತೋಗಿರೋದ್ರ ಬಗ್ಗೆ ನಿಮಗೂ ಗೊತ್ತು. ಸಾಕಷ್ಟು ವರ್ಷಗಳ ನಂತರದಲ್ಲಿ ದೊಡ್ಡ ಬರಗಾಲ ಬಂತು, ಕೆರೆಗಳೆಲ್ಲ ಸಂಪೂರ್ಣವಾಗಿ ಬತ್ತೋಗಿರೋಂಥದ್ದು. ಅದನ್ನು ಕಬಿನಿ ಬಲ್ದಂಡ ನಾಲ ಭಾಗದ ಎಲ್ಲ ಕೆರೆಗಳನ್ನ ಇಷ್ಟೊತ್ತಿಗೆ ನೀರು ತುಂಬಿಸ್ಬೇಕಾಗಿತ್ತು. ಆ ಕೆಲಸನೂ ಕೂಡ ಆಯ್ತಾ ಇಲ್ಲ. ಅದು ಕುಡಿಯೋ ನೀರಿಗೆ ಅಂತ ಹೇಳ್ತೀರಿ, ಕೆರೆ ತುಂಬಿಸಿದ್ರೆ ಸಾಕಷ್ಟು ಜನ ಜಾನುವಾರುಗಳಿಗೂ ಅನುಕೂಲ ಆಯ್ತಿತ್ತು. ಅದು ಆ ಕೆಲಸ ಈ ಕೂಡಲೇ ಮಾಡಬೇಕು ಅಂತೇಳಿ ನಮ್ಮ ತಗಡೂರು ಏನು ನಮ್ಮ ಇದು ನಮ್ಮ.